ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಇಟಲಿಯ ರಾಜಧಾನಿ ಯಾವುದು? Option A option A Milan, option B Venice, option C Florence, option D Rome. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ರೋಮ್. ಇಟಲಿಯ ರಾಜಧಾನಿ ರೋಮ್ ಆಗಿದೆ. ಪ್ರಶ್ನೆ ಸಂಖ್ಯೆ ಎರಡು. ಪ್ರಪಂಚದ ಅತಿದೊಡ್ಡ ಮರುಭೂಮಿ ಯಾವುದು? Option A Mojave, option B Siberian ಮರುಭೂಮಿ, ಆಪ್ಷನ್ ಸಿ ಸಹಾರಾ ಮರುಭೂಮಿ, ಆಪ್ಷನ್ ಡಿ ಅಂಟಾರ್ಟಿಕ್ ಮರುಭೂಮಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಂಟಾರ್ಟಿಕ್ ಮರುಭೂಮಿ. ಪ್ರಪಂಚದ ಅತಿದೊಡ್ಡ ಮರುಭೂಮಿ ಅಂಟಾರ್ಟಿಕ್ ಮರುಭೂಮಿ ಆಗಿದೆ. ಪ್ರಶ್ನೆ ಸಂಖ್ಯೆ ಮೂರು. ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ಯಾರು? Option A John Glenn, option B Yuri Gagarin, option C Buzz Aldrin, option D Neil Armstrong. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನೀಲ್ ಆರ್ಮ್ಸ್ಟ್ರಾಂಗ್. ಚಂದ್ರನ ಮೇಲೆ ಕಾಲಿಟ್ಟ ಮೊದಲ ವ್ಯಕ್ತಿ ನೀಲ್ ಆರ್ಮ್ಸ್ಟ್ರಾಂಗ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಜಗತ್ತಿನ ಅತಿದೊಡ್ಡ ಪ್ರಾಣಿ ಯಾವುದು? ಆಪ್ಷನ್ ಎ ಆಫ್ರಿಕನ್ ಆನೆ, ಆಪ್ಷನ್ ಬಿ ನೀಲಿ ತಿಮಿಂಗಲ, ಆಪ್ಷನ್ ಸಿ ಉಪ್ಪು ನೀರಿನ ಮೊಸಳೆ, ಆಪ್ಷನ್ ಡಿ ಬಿಳಿ ಗೇಂಡಾಮೃಗ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ ತಿಮಿಂಗಲ. ಜಗತ್ತಿನ ಅತಿದೊಡ್ಡ ಪ್ರಾಣಿ ನೀಲಿ ತಿಮಿಂಗಲ ಆಗಿದೆ. ಪ್ರಶ್ನೆ ಸಂಖ್ಯೆ ಐದು. ಒಂದು ನೂರ ಇಪ್ಪತ್ತೊಂದರ ವರ್ಗಮೂಲ ಯಾವುದು? ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹದಿಮೂರು, ಆಪ್ಷನ್ ಸಿ ಹನ್ನೊಂದು, ಆಪ್ಷನ್ ಡಿ ಒಂಬತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹನ್ನೊಂದು. ಒಂದು ನೂರ ಇಪ್ಪತ್ತೊಂದರ ವರ್ಗಮೂಲ ಹನ್ನೊಂದು ಆಗಿದೆ. ಪ್ರಶ್ನೆ ಸಂಖ್ಯೆ ಆರು. ಫೇಸ್ಬುಕ್ಕನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ ಎ ಎರಡು ಸಾವಿರ ಇಸವಿಯಲ್ಲಿ, ಆಪ್ಷನ್ ಬಿ ಎರಡು ಸಾವಿರದ ನಾಲ್ಕರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಎಂಟರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಹತ್ತರಲ್ಲಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ನಾಲ್ಕರಲ್ಲಿ. ಫೇಸ್ಬುಕ್ಕನ್ನು ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ ಏಳು. ಟೈಟಾನಿಕ್ ಚಲನಚಿತ್ರವನ್ನು ನಿರ್ದೇಶಿಸಿದವರು ಯಾರು? Option A Steven Spielberg, option B James Cameron, option C Alfred Hitchcock, option D Tim Burton. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಜೇಮ್ಸ್ ಕ್ಯಾಮರೂನ್. ಟೈಟಾನಿಕ್ ಚಲನಚಿತ್ರವನ್ನು ನಿರ್ದೇಶಿಸಿದವರು ಜೇಮ್ಸ್ ಕ್ಯಾಮರೂನ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಎಂಟು. ಸ್ಪೇನಿನ ರಾಜಧಾನಿ ಯಾವುದು? Option A Seville, option B Barcelona, option C Valencia, option D Madrid. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಮ್ಯಾಡ್ರಿಡ್. ಸ್ಪೇನಿನ ರಾಜಧಾನಿ ಮ್ಯಾಡ್ರಿಡ್ ಆಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಡಬ್ಲ್ಯೂ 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 ಏನನ್ನು ಸೂಚಿಸುತ್ತದೆ? Option A World Wide Web, option B World Web Warriors, option C Wide World Web, option D Web Wide World. ಈ ಪ್ರಶ್ನೆಯ ಸರಿಯಾದ ಉತ್ತರ option A World Wide Web. W W W World Wide Web ಅನ್ನು ಸೂಚಿಸುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತು. ಪ್ರಾಥಮಿಕ ಬಣ್ಣಗಳು ಯಾವುವು? ಆಪ್ಷನ್ ಎ ಹಳದಿ, ನೀಲಿ, ಕೆಂಪು. ಆಪ್ಷನ್ ಬಿ ಹಳದಿ, ಕಿತ್ತಳೆ, ಹಸಿರು. ಆಪ್ಷನ್ ಸಿ ಕಿತ್ತಳೆ, ನೇರಳೆ, ಹಸಿರು. ಆಪ್ಷನ್ ಡಿ ನೀಲಿ, ಹಸಿರು, ಹಳದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹಳದಿ, ನೀಲಿ, ಕೆಂಪು. ಪ್ರಾಥಮಿಕ ಬಣ್ಣಗಳು ಹಳದಿ, ನೀಲಿ, ಕೆಂಪು ಆಗಿವೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಪೆನ್ಸಿಲಿನನ್ನು ಕಂಡುಹಿಡಿದವರು ಯಾರು? Option A Isaac Newton, option B Thomas Edison, option C Marie Curie, option D Alexander Fleming. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅಲೆಕ್ಸಾಂಡರ್ ಫ್ಲೆಮಿಂಗ್. ಪೆನ್ಸಿಲಿನ್ ಅನ್ನು ಕಂಡುಹಿಡಿದವರು ಅಲೆಕ್ಸಾಂಡರ್ ಫ್ಲೆಮಿಂಗ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಪ್ರಪಂಚದ ಅತ್ಯಂತ ಚಿಕ್ಕ ದೇಶ ಯಾವುದು? Option A Monaco, option B Vatican City, option C Malta, option D San Marino.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವ್ಯಾಟಿಕನ್ ಸಿಟಿ. ಪ್ರಪಂಚದ ಅತ್ಯಂತ ಚಿಕ್ಕ ದೇಶ ವ್ಯಾಟಿಕನ್ ಸಿಟಿ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಭೂಮಿಯ ಮೇಲೆ ಅತಿ ಹೆಚ್ಚು ಶಬ್ದ ಮಾಡುವ ಪ್ರಾಣಿ ಯಾವುದು? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ನೀಲಿ ತಿಮಿಂಗಲ, ಆಪ್ಷನ್ ಡಿ ಸ್ಪರ್ಮ್ ವೇಲ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಪರ್ಮ್ ವೇಲ್. ಭೂಮಿಯ ಮೇಲೆ ಅತಿ ಹೆಚ್ಚು ಶಬ್ದ ಮಾಡುವ ಪ್ರಾಣಿ ಸ್ಪರ್ಮ್ ವೇಲ್ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ವಿಸ್ತೀರ್ಣದಲ್ಲಿ ಜಗತ್ತಿನ ಅತಿದೊಡ್ಡ ದೇಶ ಯಾವುದು? Option A Canada, option B United States, option C Australia, option D Russia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ. ವಿಸ್ತೀರ್ಣದಲ್ಲಿ ಜಗತ್ತಿನಲ್ಲಿ ಅತಿದೊಡ್ಡ ದೇಶ ರಷ್ಯಾ ದೇಶ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಕೆನಡಾದ ರಾಜಧಾನಿ ಯಾವುದು? Option A Vancouver, option B Toronto, option C Quebec Nagar, option D Ottawa. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಒಟ್ಟಾವಾ. ಕೆನಡಾದ ರಾಜಧಾನಿ ಒಟ್ಟಾವಾ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಪೆಂಗ್ವಿನ್ ಯಾವ ರೀತಿಯ ಪ್ರಾಣಿಯಾಗಿದೆ? ಆಪ್ಷನ್ ಎ ಸಸ್ತನಿ, ಆಪ್ಷನ್ ಬಿ ಸರೀಸೃಪ, ಆಪ್ಷನ್ ಸಿ ಕೀಟ, ಆಪ್ಷನ್ ಡಿ ಹಕ್ಕಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಕ್ಕಿ. ಪೆಂಗ್ವಿನ್ ಹಕ್ಕಿಯ ರೀತಿಯ ಪ್ರಾಣಿ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಟೆಸ್ಲಾದ ಸಿಇಒ ಯಾರು? Option A Jeff Bezos, option B Mark Zuckerberg, option C Tim Cook, option D Elon Musk. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಎಲಾನ್ ಮಸ್ಕ್. ಟೆಸ್ಲಾದ ಸಿಇಒ ಎಲಾನ್ ಮಸ್ಕ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಯುನೈಟೆಡ್ ನೇಷನ್ಸ್ ಅನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ, ಆಪ್ಷನ್ ಬಿ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ನಲವತ್ತೈದು. ಯುನೈಟೆಡ್ ನೇಷನ್ಸ್ ಅನ್ನು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸ್ಥಾಪಿಸಲಾಯಿತು.